Omshanti. ನಾನು ಆತ್ಮ ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ವಿಶ್ವ ಪರಿವರ್ತಕ ಪರಮಾತ್ಮ ತಂದೆಯ ಸಂತಾನ ಆಗಿರುವ ಆತ್ಮಜ್ಯೋತಿಯಾದ ನಾನು ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ವಿಶ್ವ ಪರಿವರ್ತನೆಯನ್ನು ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ವಿಶ್ವ ಪರಿವರ್ತನೆಯ ಮಹಾನ್ ಕಾರ್ಯದಲ್ಲಿ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಸಹಯೋಗಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಯ ಪ್ರೀತಿಯ ಸಂತಾನ ಆಗಿರುವ ಆತ್ಮಜ್ಯೋತಿಯಾದ ನಾನು ಸ್ವಪರಿವರ್ತನೆಯನ್ನು ಮಾಡಿಕೊಂಡು ವಿಶ್ವ ಪರಿವರ್ತನೆಯನ್ನು ಮಾಡಬೇಕು. ನಾನು ಆತ್ಮ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ವಿಶ್ವ ಪರಿವರ್ತಕ ಆತ್ಮ ಆಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿರುವ ನಾನು ಆತ್ಮ ಪವಿತ್ರತೆಯ ದೇವತೆಯಾಗಿದ್ದೇನೆ. ಪವಿತ್ರ ಸೂಕ್ಷ್ಮ ದೇವತೆಯಾದ ನಾನು ನನ್ನ ಪವಿತ್ರತೆಯ ಶಕ್ತಿಯಿಂದ ಇಡೀ ವಿಶ್ವವನ್ನೇ ಪವಿತ್ರ ಜಗತ್ತನ್ನಾಗಿ ಮಾಡಬೇಕು. ಪವಿತ್ರತೆಯ ಸೂಕ್ಷ್ಮ ದೇವತೆಯಾದ ನನ್ನಿಂದ ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿಯ ಕಿರಣಗಳು ಹರಡುತ್ತಿದೆ. ಪವಿತ್ರತೆಯ ಶಕ್ತಿಯ ಕಿರಣಗಳು ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುತ್ತಿದೆ. ಸಂಪೂರ್ಣ ವಿಶ್ವವನ್ನು ಪವಿತ್ರತೆಯ ಶಕ್ತಿಯಿಂದ ಪರಿವರ್ತನೆ ಮಾಡುತ್ತಿರುವ ಪವಿತ್ರತೆಯ ಸೂಕ್ಷ್ಮ ದೇವತೆಯಾದ ನಾನು ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಹರಡುತ್ತಾ ಈ ಪಂಚತತ್ವದ ಲೋಕವನ್ನು ದಾಟಿ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಪವಿತ್ರತೆಯ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಪವಿತ್ರತೆಯ ಸೂಕ್ಷ್ಮ ದೇವತೆಯಾದ ನನ್ನನ್ನು ಆಹ್ವಾನ ಮಾಡುತ್ತಿದ್ದಾರೆ. ಪವಿತ್ರತೆಯ ಸೂಕ್ಷ್ಮ ದೇವತೆಯಾದ ನಾನು ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿದ್ದೇನೆ. ಪವಿತ್ರತೆಯ ಸಾಗರ ತಂದೆ ತಮ್ಮ ಪವಿತ್ರ ಬಾಹುಗಳಲ್ಲಿ ಸೂಕ್ಷ್ಮ ದೇವತೆಯಾದ ನನ್ನನ್ನು ಸಮಾವೇಶ ಮಾಡಿಕೊಂಡಿದ್ದಾರೆ. ಪವಿತ್ರತೆಯ ಸಾಗರನ ಪವಿತ್ರ ಬಾಹುವಿನಲ್ಲಿ ಸಾಗರದಷ್ಟು ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆಯುತ್ತಿರುವ ಆತ್ಮಜ್ಯೋತಿಯಾದ ನಾನು ಪವಿತ್ರತೆಯ ಶಕ್ತಿಯ ಕಿರಣದಿಂದ ಸಂಪನ್ನನಾಗಿದ್ದೇನೆ. ಪವಿತ್ರತೆಯ ಸಾಗರ ತಂದೆ ತಮ್ಮ ನಯನಗಳ ಮೂಲಕ ಅನಂತ ಪವಿತ್ರತೆಯ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಪವಿತ್ರತೆಯ ಸಾಗರನ ಪವಿತ್ರ ದೃಷ್ಟಿ ನನ್ನ ಮೇಲೆ ಬಿದ್ದಿದೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳ ಶಕ್ತಿ ನನ್ನ ಜನ್ಮ ಜನ್ಮಾಂತರದ ಪಾಪಕರ್ಮವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ.
ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಕಿರಣ ನನ್ನನ್ನು ಪವಿತ್ರ ಆತ್ಮನನ್ನಾಗಿ ಮಾಡಿದೆ. ಪವಿತ್ರತೆಯ ಸಾಗರ ತಂದೆ ಪವಿತ್ರ ದೃಷ್ಟಿಯನ್ನು ನೀಡಿ ನನ್ನನ್ನು ಪರಿವರ್ತನೆ ಮಾಡಿದ್ದಾರೆ. ಪವಿತ್ರತೆಯ ಸಾಗರ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆದು ನಾನು ಪವಿತ್ರತೆಯ ದೇವತೆಯಾಗಿದ್ದೇನೆ. ಪವಿತ್ರತೆಯ ಸಾಗರ ತಂದೆ ತಮ್ಮ ಪವಿತ್ರ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಪವಿತ್ರ ಆತ್ಮಭವ ಎಂದು ವರದಾನವನ್ನು ನೀಡಿ ನನ್ನನ್ನು ಸಂಪೂರ್ಣ ಪರಿವರ್ತನೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯ ವರದಾನವನ್ನು ಪಡೆದು ನಾನು ಸಂಪೂರ್ಣ ಪವಿತ್ರ ಆತ್ಮನಾಗಿದ್ದೇನೆ. ವರದಾತನಾದ ಪರಮಾತ್ಮ ತಂದೆ ವಿಶ್ವ ಪರಿವರ್ತಕ ಭವ ಎಂದು ನನಗೆ ವರದಾನವನ್ನು ನೀಡುತ್ತಿದ್ದಾರೆ.
ಪವಿತ್ರತೆಯ ಶಕ್ತಿಯಿಂದ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡಿರುವ ನಾನು ಆತ್ಮ ಪವಿತ್ರತೆಯ ಶಕ್ತಿಯಿಂದ ವಿಶ್ವವನ್ನು ಪರಿವರ್ತನೆ ಮಾಡಬೇಕು. ವಿಶ್ವ ಪರಿವರ್ತಕನಾದ ಪರಮಾತ್ಮ ತಂದೆ ಸೂಕ್ಷ್ಮ ದೇವತೆಯಾದ ನನ್ನನ್ನು ಸೂಕ್ಷ್ಮ ವತನದಿಂದ ಈ ಸಾಕಾರ ಸೃಷ್ಟಿಗೆ ಕರೆದುಕೊಂಡು ಬರುತ್ತಿದ್ದಾರೆ. ವಿಶ್ವ ಪರಿವರ್ತಕ ತಂದೆಯ ಜೊತೆಗೆ ವಿಶ್ವ ಪರಿವರ್ತಕ ಆತ್ಮನಾದ ನಾನು ಈ ಪಂಚತತ್ವದ ಲೋಕದಲ್ಲಿ ಇಡೀ ವಿಶ್ವದ ಗ್ಲೋಬ್ನ ಮೇಲೆ ಉಪಸ್ಥಿತ ಆಗಿದ್ದೇನೆ. ಪವಿತ್ರತೆಯ ಸಾಗರ ಆದ ಪರಮಾತ್ಮ ತಂದೆ ವಿಶ್ವ ಪರಿವರ್ತಕ ಆಗಿ ವಿಶ್ವದ ನಾಲ್ಕೂ ಕಡೆ ಅನಂತ ಪವಿತ್ರತೆಯ ಕಿರಣವನ್ನು ಹರಡುತ್ತಿದ್ದಾರೆ. ಪವಿತ್ರತೆಯ ದೇವತೆಯಾದ ನಾನು ಆತ್ಮ ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಹರಡುತ್ತಿದ್ದೇನೆ. ಪವಿತ್ರತೆಯ ಶಕ್ತಿಯ ಕಿರಣದಿಂದ ವಿಶ್ವದಲ್ಲಿರುವ ಅಪವಿತ್ರತೆಯನ್ನು ಸಮಾಪ್ತಿ ಮಾಡುತ್ತಿದೆ. ಪವಿತ್ರತೆಯ ಸೂಕ್ಷ್ಮ ದೇವತೆಯಾದ ನನ್ನ ಮೂಲಕ ಅನಂತ ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿ ವಿಶ್ವದ ನಾಲ್ಕೂ ಕಡೆ ಹರಡುತ್ತಿದೆ. ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿ ಇಡೀ ವಿಶ್ವದ ಪಾಪವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಜಗತ್ತಿನಲ್ಲಿರುವ ಸರ್ವ ಆತ್ಮರು ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆದು ಪಾಪದಿಂದ ಮುಕ್ತ ಆಗುತ್ತಿದ್ದಾರೆ. ಸರ್ವ ಆತ್ಮರು ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಪಡೆದುಕೊಂಡು ಪರಿವರ್ತನೆ ಆಗುತ್ತಿದ್ದಾರೆ. ಸರ್ವ ಆತ್ಮರು ಪವಿತ್ರ ಆತ್ಮರಾಗುತ್ತಿದ್ದಾರೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ವಿಶ್ವದಲ್ಲಿರುವ ಸರ್ವ ಆತ್ಮರನ್ನು ಪವಿತ್ರ ಆತ್ಮರನ್ನಾಗಿ ಮಾಡುತ್ತಿರುವ ವಿಶ್ವ ಪರಿವರ್ತಕ ಆತ್ಮ ನಾನು. ಪವಿತ್ರತೆಯ ದೇವತೆಯಾದ ನಾನು ಪವಿತ್ರತೆಯ ಶಕ್ತಿಯ ಪ್ರಕಂಪನದಿಂದ ಪತಿತ ಸೃಷ್ಟಿಯನ್ನು ಪಾವನ ಸೃಷ್ಟಿಯನ್ನಾಗಿ ಮಾಡುತ್ತಿದ್ದೇನೆ. ಪವಿತ್ರತೆಯ ಶಕ್ತಿಯ ಕಿರಣಗಳನ್ನು ಪಡೆದು ಪಂಚತತ್ವದ ಪ್ರಕೃತಿ ಕೂಡ ಶುದ್ಧ ಪ್ರಕೃತಿಯಾಗುತ್ತಿದೆ. ಪಂಚತತ್ವದ ಪ್ರಕೃತಿ ಪವಿತ್ರತೆಯ ಶಕ್ತಿಯ ಪ್ರಕಂಪನದಿಂದ ಪವಿತ್ರ ಪ್ರಕೃತಿಯಾಗಿ ಪರಿವರ್ತನೆ ಆಗುತ್ತಿದೆ. ಇಡೀ ವಿಶ್ವವೇ ಪವಿತ್ರ ವಿಶ್ವವಾಗಿ ಪರಿವರ್ತನೆ ಆಗುತ್ತಿದೆ. ಪವಿತ್ರತೆಯ ಶಕ್ತಿಯಿಂದ ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುತ್ತಿರುವ ವಿಶ್ವ ಪರಿವರ್ತಕ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಶಕ್ತಿಯಿಂದ ಜಗತ್ತಿನ ಪಾಪವನ್ನು ತೊಳೆಯುತ್ತಿರುವ ಪತಿತ ಪಾವನನಾದ ಪರಮಾತ್ಮ ತಂದೆಯ ಸಂತಾನ ಆಗಿರುವ ನಾನು ಆತ್ಮ ಮಾಸ್ಟರ್ ಪತಿತ ಪಾವನಿಯಾಗಿದ್ದೇನೆ. ಮಾಸ್ಟರ್ ಪತಿತ ಪಾವನಿ ಆತ್ಮನಾದ ನಾನು ಪವಿತ್ರತೆಯ ಶಕ್ತಿಯಿಂದ ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುತ್ತಿರುವ ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ಬಾಬಾ ಪತಿತ ತಮೋಪ್ರಧಾನ ಆತ್ಮನಾಗಿದ್ದ ನನ್ನನ್ನು ನೀವು ನಿಮ್ಮ ಮಗುವನ್ನಾಗಿ ಮಾಡಿಕೊಂಡು ಪವಿತ್ರತೆಯ ಶಕ್ತಿಯಿಂದ ನನ್ನ ಪಾಪವನ್ನು ಭಸ್ಮ ಮಾಡಿ ನನ್ನನ್ನು ಪವಿತ್ರತೆಯ ದೇವತೆಯನ್ನಾಗಿ ಮಾಡಿದ್ದೀರಾ. ಪರಮಾತ್ಮ ತಂದೆ, ನಿಮಗೆ ಕೋಟಿ ಕೋಟಿ ಧನ್ಯವಾದ. ಅಪವಿತ್ರ ಆತ್ಮನಾಗಿದ್ದ ನನ್ನನ್ನು ಮಾಸ್ಟರ್ ಪತಿತ ಪಾವನಿಯನ್ನಾಗಿ ಮಾಡಿದ್ದೀರಾ. ಪತಿತ ಆತ್ಮನಾಗಿದ್ದ ನನ್ನನ್ನು ಪವಿತ್ರತೆಯ ಶಕ್ತಿಯಿಂದ ಪರಿವರ್ತನೆ ಮಾಡಿ ಇಡೀ ವಿಶ್ವವನ್ನು ಪರಿವರ್ತನೆ ಮಾಡುವಂತಹ ಶ್ರೇಷ್ಠ ಕಾರ್ಯವನ್ನು ನನಗೆ ನೀಡಿದ್ದೀರಾ. ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ನನ್ನನ್ನು ನಿಮ್ಮ ಮಗುವನ್ನಾಗಿ ಮಾಡಿಕೊಂಡು ವಿಶ್ವ ಪರಿವರ್ತನೆಯ ಕಾರ್ಯಕ್ಕೆ ನನ್ನನ್ನು ಯೋಗ್ಯನನ್ನಾಗಿ ಮಾಡಿದ್ದೀರಾ. ವಿಶ್ವ ಪರಿವರ್ತಕ ಆಗಿರುವ ಪರಮಾತ್ಮ ತಂದೆ, ನನ್ನನ್ನು ನೀವು ಮಾಸ್ಟರ್ ವಿಶ್ವ ಪರಿವರ್ತಕನನ್ನಾಗಿ ಮಾಡಿದ್ದೀರಾ. ಪವಿತ್ರತೆಯ ಶಕ್ತಿಯಿಂದ ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುತ್ತಿರುವ ವಿಶ್ವ ಪರಿವರ್ತಕ ಆತ್ಮ ನಾನಾಗಿದ್ದೇನೆ. ನಾನು ಪದುಮಾಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ವಿಶ್ವ ಪರಿವರ್ತಕ ಆತ್ಮ ನಾನಾಗಿದ್ದೇನೆ. ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಇಡೀ ವಿಶ್ವವನ್ನು ಪರಿವರ್ತನೆ ಮಾಡುತ್ತಿರುವ ವಿಶ್ವ ಪರಿವರ್ತಕ ತಂದೆಯ ಸಂತಾನ ಮಾಸ್ಟರ್ ವಿಶ್ವ ಪರಿವರ್ತಕ ಆತ್ಮ ನಾನು. Omshanti.